ಹಾಯ್, ಹಲೋ, ನಮಸ್ಕಾರ. ಸ್ಟಾರ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಋಷಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪ್ರತಿಧ್ವನಿಸ್ತಾ ಇದೆ ಬೆಂಗಳೂರು ಕೆ ಪಾಪ್ ಟ್ಯೂನ್ಗಳು. ಹೌದು, ಅಖಿಲ ಭಾರತ ಕೆ ಪಾಪ್ ಸ್ಪರ್ಧೆ 2024 ಬೆಂಗಳೂರು ಪ್ರಾದೇಶಿಕ ಸುತ್ತಿನಲ್ಲಿ 30 ತಂಡಗಳು ಹಿಟ್ ಆಗುತ್ತಿದ್ದಂತೆ 74 ಸ್ಪರ್ಧಿಗಳನ್ನು ವೀಕ್ಷಿಸಲು ನಗರದ ಜೆಪಿ ನಗರದಲ್ಲಿ ಎಐ ಕನ್ವೆನ್ಷನ್ ಸೆಂಟರ್ನಲ್ಲಿ ಶನಿವಾರ ನುಗ್ಗಿದ್ರಿಂದ ಕೆ ಪಾಪ್ ಅಲೆಯು ಶನಿವಾರ ಬೆಂಗಳೂರನ್ನು ಅಪ್ಪಳಿಸಿತು. ಬೆಂಗಳೂರಿನ ಮಧ್ಯಭಾಗವು ವಿದ್ಯುನ್ಮಾನವಾಗಿತ್ತು ಮತ್ತು ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಕೆ ಪಾಪ್ ಸೆನ್ಸೇಷನ್ ಅವರ ವೇದಿಕೆಗೆ ಬರುತ್ತಿದ್ದಂತೆ ಪ್ರೇಕ್ಷಕರು ಹರ್ಷೋದ್ಗಾರದಿಂದ ಕೂಗಿದರು. ಕೆ ಪಾಪ್ ತಾರೆಯವರ 25 ನಿಮಿಷಗಳ ಪ್ರದರ್ಶನವು ಅವರ ಜನಪ್ರಿಯ ಶೀರ್ಷಿಕೆಗಳಾದ Feel the Power, Love Is Right, Jimmy Jimmy, Dreamers ಮತ್ತು ಅವ್ವ ಅವ್ವ ಒಳಗೊಂಡಿತ್ತು. ಆದಾಗ್ಯೂ ಅವರ ಕಾರ್ಯದ ಶೋಪೀಸ್ ಅವರ ಹೊಸ ಹಾಡು ಘೋಷಣೆಯಾಗಿದೆ. ಇದಕ್ಕೆ ಸ್ಟಾರ್ ಗ್ರೂಪ್ ಮತ್ತು ಜನಸಮೂಹವು ಉನ್ಮಾದಗೊಂಡಿದೆ. ಅಖಿಲ ಭಾರತ ಕೆ ಪಾಪ್ ಸ್ಪರ್ಧೆ 2024 ಬೆಂಗಳೂರು ಪ್ರಾದೇಶಿಕ ಸುತ್ತನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ನಂತರ ಪ್ರಾದೇಶಿಕ ಸುತ್ತಿನ ಕ್ಯಾರವ್ಯಾನ್ ಕೊಹಿಮಾ, ಕೋಲ್ಕತ್ತಾ, ಇಟಾನಗರ್, ಮುಂಬೈ ಈ ಮೂಲಕ ಹಾದು ಹೋಗುತ್ತದೆ. ಚೆನ್ನೈ, ಹೈದರಾಬಾದ್, ನವದೆಹಲಿ, ಅಹಮದಾಬಾದ್, ಭೋಪಾಲ್ ಮತ್ತು ಲಕ್ನೋ ಭಾರತದಾದ್ಯಂತ ವ್ಯಾಪಿಸಿರುವ ಪ್ರಾದೇಶಿಕ ಸುತ್ತುಗಳಲ್ಲಿ 300ಕ್ಕೂ ಹೆಚ್ಚು ಸ್ಪರ್ಧಿಗಳು ಭಾಗವಹಿಸಿದ್ದರು. ಈ ಅದ್ಭುತ ಪ್ರದರ್ಶನದ ನಡುವೆ ಏಳು ಸದಸ್ಯರ ಗುಂಪು ಎನ್ಎಕ್ಸ್ವೈ ನಿಮಿಕ್ಸ್ನಿಂದ ಅತ್ಯುತ್ತಮ ಪ್ರದರ್ಶನ ನೀಡಿತು ಮತ್ತು ನೃತ್ಯ ವಿಭಾಗದಲ್ಲಿ ಅಗ್ರ ಬಹುಮಾನಗಳನ್ನು ಪಡೆಯಿತು. ಅಂತೆಯೇ ಅವಂತಿ ಹೆಗ್ಡೆ ಲಿಯವರ ಓನ್ಲಿ ಹಾಡು ಪ್ರೇಕ್ಷಕರನ್ನ ಮಂತ್ರಮುಗ್ಧಗೊಳಿಸಿತು ಮತ್ತು ಬೆಂಗಳೂರು ಪ್ರಾದೇಶಿಕ ಸುತ್ತಿನ ಗಾಯನ ವಿಭಾಗದಲ್ಲಿ ಅಗ್ರ ಬಹುಮಾನ ಪಡೆದರು. ಈ ಇಬ್ಬರು ಭಾಗವಹಿಸುವವರು ಈಗ ಅಕ್ಟೋಬರ್ 19ರಂದು ನವದೆಹಲಿಯಲ್ಲಿ ನಡೆಯಲಿರುವ ಸೆಮಿಫೈನಲ್ನಲ್ಲಿ ಪ್ರದರ್ಶನ ನೀಡಲಿದ್ದಾರೆ. ಎಲ್ಜಿ ಪ್ರಸ್ತುತಪಡಿಸಿದ ಅಖಿಲ ಭಾರತ ಕೆಪಿಒಪಿ ಸ್ಪರ್ಧೆ 2024ರ ಗ್ರ್ಯಾಂಡ್ ಫಿನಾಲೆ ದೆಹಲಿಯ ಅತ್ಯಾಧುನಿಕ ಪ್ರದರ್ಶನ ಮತ್ತು ಸಮಾವೇಶ ಕೇಂದ್ರದಲ್ಲಿ ಯಶೋಭೂಮಿಯಲ್ಲಿ ನಡೆಯಲಿದೆ. ವಿಜೇತರು ಗ್ರ್ಯಾಂಡ್ ಫಿನಾಲೆ ಕೊರಿಯಾಗೆ ಭೇಟಿ ನೀಡುವ ಅವಕಾಶವನ್ನು ಪಡೆಯುತ್ತಾರೆ.
We, Korea Culture Center India, are delighted to open the All India K-pop Contest 2024 in Bengaluru. First, I'd like to thank all the K-pop fans in Bengaluru and our sponsor LG. As returning the love from the K-pop fans, we will provide the best K-pop experience for the next 5 months. We will also help in deepening the relationship between both countries, India and Korea. Thank you.